ಬಂದು ಐದ್ ಸಾವಿರದ ಒಂಬೈನೂರ ಎಂಬತ್ತೆಂಟು ರೂಪಾಯಿ. ಓ ಟಿ ಅಮೌಂಟು ನಾಲ್ಕು ಅವರ್ ಆದ್ರೆ ಲೆಸ್ ಅವರು ಒಂಬತ್ತು ಅವರು. ಎಷ್ಟು ಅಮೌಂಟ್ ಬರುತ್ತೋ ಅಷ್ಟನ್ನ ಕೌಂಟ್ ಮಾಡಿ ನಮ್ಗೆ ಅಕೌಂಟ್ಗೆ ಹಾಕ್ತಾರೆ. ಅಥವಾ ಲಕ್ಷ ಏನಾದ್ರು ದುಡ್ದಿರ್ತೀನ? ದುಡ್ದಿರ್ಬೋದು ಅನ್ಸುತ್ತೆ, ನೋಡೋಣ ಬನ್ನಿ. ನಾನು ಒಂದು ವರ್ಷ ತಗೊಳ್ಳೋದನ್ನ ಅವರು ಮೂರ್ ತಿಂಗಳಲ್ಲಿ ತಗೊಂತಾರೆ ಇದೀನಿ. ಸೊ ಅದರಿಂದ ನನಗೂ ಕೂಡ ಒಂದು ಹೆಮ್ಮೆ ಇದೆ, ತಿಳಿಸ್ತಾ ಇದ್ದೀನಿ. ಸೊ ಯಾರನ್ನು ತಪ್ಪಾಗಿ ತಿಳ್ಕೊಂಬೇಡಿ. Hi friends, welcome back to my channel. ಹೇಗಿದ್ದೀರಾ ಎಲ್ರು? ಎಲ್ರು ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಬಂದು ಬುಧವಾರ, ಬುಧವಾರ ಐದು ಗಂಟೆ ಆಗ್ತಾ ಇದೆ. ಇವಾಗ ನಾನು ಒಂದು ವ್ಲಾಗ್ನ ಮಾಡೋಣ ಅಥವಾ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ಯಾರಾದ್ರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದ್ರು ಒಂದು ಸ್ವಲ್ಪನಾದ್ರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ನನ್ನ ವಿಡಿಯೋನ ಶೇರ್ ಮಾಡಿ, ಅವಾಗ ನನಗೂ ಕೂಡ ಒಂದು ಹೆಲ್ಪ್ ಆಗುತ್ತೆ. ಸೊ ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ಅದು ನನಗೂ ಕೂಡ ಒಬ್ರು ಹೇಳ್ದಾಗ್ಲೇನೆ ರಿಯಲೈಸ್ ಆಗಿದ್ದು. ಸೊ ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಗೊತ್ತಲ್ಲ, ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ನ ಮಾಡೋದನ್ನ ಮರಿಬೇಡಿ. ಯಾಕಪ್ಪ ನೀವು ಲೈಕ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ, ನಮಗೂ ಕೂಡ ಜನಗಳಿಗೆ ನಾವು ಮಾಡ್ತಾ ಇರೋಂಥ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ. ಹಾಗೆ ನಮಗೂ ವಿಡಿಯೋ ಮಾಡೋದಕ್ಕೆ ಒಂದು ಮೋಟಿವೇಶನ್ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ಮರಿದಂಗೆ ಲೈಕ್ ಮಾಡ್ತೀರಲ್ವಾ? ಹಾಗೆ ತಡ ಮಾಡ್ದೇನೆ ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಬಿಡೋಣ. ಹಾಗೆ ನನ್ನ ಕೈಲಿ ಒಂದು ಬುಕ್ ಇಟ್ಕೊಂಡಿದ್ದೀನಿ, ಅದ್ರೊಳಗಡೆ ಪೆನ್ ಕೂಡ ಇದೆ, ಹಾಗೆ ಒಂದು ಪರ್ಸ್ ಇದೆ. ಆ ಪರ್ಸಲ್ಲಿ ಏನಪ್ಪಾ ಇದೆ ಅಂತಂದ್ರೆ ದುಡ್ಡಿಲ್ಲ, ದುಡ್ಡಿನ ಬದಲಾಗಿ ಹಾಗೆ ನಾನ್ ದುಡ್ದಿರೋ ಸ್ಯಾಲ್ರಿ ಸ್ಲಿಪ್ ಇದೆ. ಸೊ ಮುಂಚೆ ನನ್ನ ವಿಡಿಯೋಗಳನ್ನ, ಹಳೆ ವಿಡಿಯೋಗಳನ್ನ ನೋಡಿದ್ರೆ ನಾನು ಹೇಳಿರ್ತೀನಿ, ನಾನು ಕೆಲ್ಸಕ್ಕೆ ಹೋಗ್ತೀನಲ್ವಾ, ಅಲ್ಲಿ ತಿಂಗ್ಳಿಗೆ ಒಂದ್ಸರಿ ಈ ತರ ಸ್ಯಾಲ್ರಿ ಸ್ಲಿಪ್ ಕೊಡ್ತಾರಲ್ವಾ ಸ್ಯಾಲ್ರಿ ಬರುವಾಗ, ಆ ಸ್ಲಿಪ್ನೆಲ್ಲ ನಾನು ಒಂದು ಪರ್ಸ್ನಲ್ಲಿ ಹಾಕಿ ಹುಷಾರಾಗಿ ಇಟ್ಟಿದ್ದೀನಿ. ಸೊ ಎಷ್ಟು ವರ್ಷದ್ದು ಗೊತ್ತಾ ಇದು? ಆರು ವರ್ಷ, ಇನ್ನೇನು ಹತ್ತತ್ರ ಆರು ವರ್ಷ ಆಗ್ತಾ ಬರ್ತಾ ಇದೆ. ಇನ್ನೊಂದು ಎರಡು ತಿಂಗಳು ಹೋದ್ರೆ, ಈಗ ಆರನೇ ತಿಂಗಳಲ್ವಾ, ಎಂಟನೇ ತಿಂಗಳು ಬಂದ್ರೆ ನಾನು ಕೆಲ್ಸಕ್ಕೆ ಸೇರಿ ಆರು ವರ್ಷ ಆಗತ್ತೆ. ಸೊ ಅಲ್ಲಿಂದನೂ ಕೂಡ ಒಂದು ಸ್ಲಿಪ್ಪು ಬಿಸಾಕ್ದಂಗೆ ಇಟ್ಕೊಂಡಿದ್ದೀನಿ. ಹಾಗೆ ಏನಕ್ಕಪ್ಪ ಏನು ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಹಾಗೆ ಅದಕ್ಕಿಂತ ಮುಂಚೆ ಹೇಳಿದ್ನಲ್ಲ ನಾನು, ಇವತ್ತು ಒಂದು ವಿಷಯದ ಬಗ್ಗೆ ಮಾತಾಡ್ತೀನಿ ಅಂತ ಅಂದ್ಬಿಟ್ಟು. ಆ ವಿಷಯ ಏನಪ್ಪಾ ಅಂತಂದ್ರೆ, ಏನ್ ಗೊತ್ತಾ, ನಮ್ಗೆ ಅದು ಗೊತ್ತೇ ಆಗಿ ಅನ್ಕೊಂಡೇ ಇರ್ಲಿಲ್ಲ ನಾನು, ಹೌದಲ್ವಾ ಅಂತ ಅಂದ್ಬಿಟ್ಟು. ಬಟ್ ಅವ್ರು ಹೇಳ್ದಾಗ ನನಗೆ ಅನ್ನಿಸ್ತು ಇದು ಕರೆಕ್ಟ್ ಅಲ್ವಾ ಅಂತ ಅಂದ್ಬಿಟ್ಟು ಅನ್ನಿಸ್ತು. ಸೊ ಯಾರು ಏನು ಹೇಳಿದ್ರು ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ ಇವಾಗ. ನಾವು ಮುಂಚೆ ಇಲ್ಲೇ ಪಕ್ಕದ ರೋಡಲ್ಲೇನೆ ಒಂದು ಮನೆಯಲ್ಲಿ ಬಾಡಿಗೆಗಿದ್ವಿ. ಅದು ಕೂಡ ಸಿಂಗಲ್ ಬೆಡ್ರೂಮೇ, ಇನ್ನ ಚಿಕ್ಕದು ಅದು, ಇದಕ್ಕಿಂತ ಈ ಮನೆಗಿಂತ ಇನ್ನ ಚಿಕ್ಕದು. ಅವಾಗ ನಾವು ನಾಲ್ಕು ಸಾವಿರ ಬಾಡಿಗೆ ಕೊಡ್ತಾ ಇದ್ವಿ. ಸೊ ಆ ಮನೆ ಬಾಡಿಗೆ ಜಾಸ್ತಿ ಮಾಡ್ತಾ ಇದ್ರು ಅಂತ ಅಂದ್ಬಿಟ್ಟು ನಾವು ಅದಾದ್ಮೇಲೆ ಒಂದೇ ರೋಡ್ ಡಿಫ್ರೆನ್ಸ್ ಅಷ್ಟೇನೆ, ಅದು ನೈನ್ಟೀನ್ತ್ ಮೇನು, ಇದು ಟ್ವೆಂಟಿಯತ್ ಮೇನು. ಇಲ್ಲಿ ಇದೀವಿ ನಾವಿವಾಗ.
ಒಂದು ದಿವಸ ಹೀಗೇನೆ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಈಗ ಒಂದು ರೀಸೆಂಟಾಗಿ ಕೆಲ್ಸಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಅವ್ರು ಹಾಗೆ ಅವರು ಅಮ್ಮ ಸಿಕ್ಕಿದ್ರು, ಹಳೆ ಮನೆ ಓನರ್ ಅಮ್ಮ ಸಿಕ್ಕಿದ್ರು. ಹಾಗಾಗಿ ನಾನು ಬೆಳಿಗ್ಗೆ ಕೆಲ್ಸಕ್ಕೆ ಹೋಗ್ತಾ ಇದ್ನಲ್ಲ, ಸೊ ನೋಡ್ಬಿಟ್ಟು ಹಂಗೆ ಹೋಗೋದು ಹೆಂಗೆ ಮಾತಾಡ್ಸ್ಬಿಟ್ಟು ಹೋಗೋಣ ಅಂತ ಗಾಡಿ ನಿಲ್ಸಿ ಮಾತಾಡಿಸ್ದೆ. ಅಮ್ಮ ನಾಷ್ಟ ಆಯ್ತಾ ಅಂತ ಅಂದ್ಬಿಟ್ಟು, ಆಯ್ತಮ್ಮ ನಿಂದಾಯ್ತಾ ಅಂತ ಕೇಳಿದ್ರು. ಹ್ಞೂ ಆಯ್ತಮ್ಮ ಅಂತಂದೆ. ಆಮೇಲೆ ಅವ್ರು ಹೇಳಿದ್ರು ಕೆಲ್ಸಕ್ಕೆ ಹೋಗ್ತಾ ಇದ್ಯಾ ಅಂತ ಅಂದ್ಬಿಟ್ಟು ಅಂದ್ರು. ಹ್ಞೂ ಹೋಗ್ತಾ ಇದ್ದೀನಮ್ಮ ಅಂದೆ. ಹಂಗೆ ಅಂದ್ಬಿಟ್ಟು ನಾನೇನು ಹೇಳ್ದೆ ಅಂತಂದ್ರೆ, ಅಯ್ಯೋ ಇನ್ನ ಎಷ್ಟು ವರ್ಷ ದುಡಿಬೇಕೋ ಗೊತ್ತಿಲ್ಲ ಅಮ್ಮ, ಹೋಗ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಅಂದೆ. ಆಗ ಅವ್ರು ಒಂದ್ ಮಾತು ಹೇಳಿದ್ರು, ಅಯ್ಯೋ ಹೋಗು ಮನೇಲಿ ಕೂತ್ಕೊಂಡು ಏನ್ ಮಾಡ್ತೀಯಾ, ಮನೇಲಿ ಕೂತಿದ್ರೆ ಯಾರು ಕೊಡ್ತಾರೆ ನಿನಗೆ ಅಂತ ಅಂದ್ಬಿಟ್ಟು ಅಂದ್ರು. ನನ್ಗೆ ಆ ಮಾತು ಅವಾಗ ಕೇಳಿದ ತಕ್ಷಣ ನನಗೆ ಏನ್ ಅನ್ಸಿಲ್ಲ, ಹ್ಞೂ ಅಮ್ಮ ಅಂತ ಅಂದ್ಬಿಟ್ಟು ನಾನು ಅಮ್ಮ ಟೈಮ್ ಆಗುತ್ತೆ ಕೆಲ್ಸಕ್ಕೆ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟೆ. ಅದಾದ್ಮೇಲೆ ನಾನೇ ಯೋಚನೆ ಮಾಡ್ತಾ ಇದ್ದೆ, ಅದನ್ನ ಫ್ಯಾಕ್ಟ್ರಿಯಲ್ಲಿ ಯೋಚನೆ ಮಾಡ್ತಾ ಇದ್ದೆ, ಮನೆಗೆ ಬಂದಾಗ ಯೋಚನೆ ಮಾಡ್ತಾ ಇದ್ದೆ, ಅಯ್ಯೋ ಹೌದಲ್ವಾ ಅಮ್ಮ ಹೇಳಿದ ಎಷ್ಟು ನಿಜ ಅಂದ್ರೆ, ಹಳೆ ಕಾಲದವರು ಹಿಂದಿನ ಒಂದ್ ಸ್ವಲ್ಪ ಏಜ್ ಆಗಿರೋಂಥವ್ರೆಲ್ಲ ಎಷ್ಟು ಇದಾಗಿ ಯೋಚನೆ ಮಾಡ್ತಾರೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅಂತ ಹೇಳ್ಬೋದು. ಅವ್ರು ಹೇಳಿದ ಮಾತು ನನಗೂ ಕೂಡ ನಿಜ ಅಂತ ಅಂದ್ಬಿಟ್ಟು ಅನ್ನಿಸ್ತು. ಹೌದು, ನಾನು ಮನೇಲಿ ಕೂತಿದ್ರೆ ಇವಾಗ ನಾನು ಆರು ವರ್ಷದಿಂದ ದುಡ್ದಿದ್ದೀನಿ, ಅದ್ರ ಅದನ್ನ ಬಿಟ್ಟು ನಾನು ಮನೇಲಿ ಕೂತಿದ್ರೆ ನನಗೆ ಯಾರು ಕೊಡ್ತಾ ಇದ್ರು ಅಂತ ಅಂದ್ಬಿಟ್ಟು ನಿಜ ಅನ್ನಿಸ್ತದು. ಸೊ ಎಷ್ಟು ಸತ್ಯವಾದ ಮಾತಲ್ವಾ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ ನಾನು. ಏನಪ್ಪಾ ಅಂತಂದ್ರೆ, ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹೆಣ್ಮಕ್ಳು ಸುಮ್ನೆ ಮನೇಲಿ ಕೂತ್ಕೊಂಡು ಟೈಮ್ನ ವೇಸ್ಟ್ ಮಾಡಬಾರ್ದು. ಯಾಕೆ ಅಂತಂದ್ರೆ ಟೈಮು ವರ್ಷ ಅನ್ನೋದು, ತಿಂಗಳು ವರ್ಷ ಅನ್ನೋದು ಹೆಂಗೆ ಕಳ್ದೋಗ್ತಾ ಇದೆ ಅಂದ್ರೆ ಅದೇ ನಮ್ಗೆ ಅನ್ನಿಸ್ತಾ ಇತ್ತು. ಆರು ತಿಂಗಳು ಆಗ್ಲೇ ಐದು ತಿಂಗಳು ಮುಗ್ದೇ ಹೋಯ್ತು ಈ ವರ್ಷದಲ್ಲಿ. ಸೊ ನೋಡಿ ಎಷ್ಟು ಬೇಗ ತಿಂಗಳು ಹೋಗ್ತಾ ಇದೆ, ವಾರಗಳು ಹೋಗ್ತಾ ಇದೆ, ವರ್ಷಗಳು ಹೋಗ್ತಾ ಇದೆ, ಅದ್ ನಮಗ್ ಗೊತ್ತೇ ಆಗ್ತಾ ಇರಲ್ಲ. ನಾವೇನೋ ಒಂದ್ ಮನೇಲಿ ಕುತ್ಕೊಂಡು ಏನೋ ಒಂದ್ ಮಾಡ್ತಾ ಇರ್ತೀವಿ, ಅದ್ ಅದ್ರ ಪಾಡ್ಗೆ ಟೈಮ್ ಪಾಸ್ ಆಗ್ತಾ ಇರುತ್ತೆ, ನಿಲ್ಲೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಹೆಣ್ಮಕ್ಳು, ಅದ್ರಲ್ಲೂ ನಮ್ಮಂತ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಮನೇಲಿ ಕುತ್ಕೊಂಡು ಟೈಮ್ನ ವೇಸ್ಟ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ನಾನು ಕೂಡ ತುಂಬಾ ಟೈಮ್ ವೇಸ್ಟ್ ಮಾಡಿದ್ದೀನಿ. ನಾನು ಇದನ್ನ ತುಂಬಾ ವಿಡಿಯೋಸ್ಗಳಲ್ಲಿ ಕೂಡ ಹೇಳಿದ್ದೀನಿ. ಆ, ಹಾಗಾಗಿ ಕೆಲಸ ಮಾಡೋದ್ರಿಂದ ತುಂಬಾ ಉಪಯೋಗ ಇದೆ, ನಮ್ಮ ಮನೆಗಾಗಿರ್ಬೋದು ಅಥವಾ ನಮಗೆ ಆಗಿರ್ಬೋದು, ಮಕ್ಕಳ ಎಜುಕೇಶನ್ ವಿಚಾರದಲ್ಲಿ ಎಲ್ಲದರಲ್ಲೂ ನಾವು ಕೂಡ ಗಂಡನಿಗೆ ಸಪೋರ್ಟ್ ಆಗಿ ನಿಂತ್ಕೊಬೋದು ಅಂತ ಅಂದ್ಬಿಟ್ಟು ನನ್ನ ಅನಿಸಿಕೆ. ಸೊ ಅದನ್ನ ನಾನು ಯಾವಾಗ್ಲೂ ನಾನು ಯಾವುದೇ ಒಂದು ವಿಡಿಯೋನ ಸುಮಾರು ಸರಿ ಹೇಳಿದ್ದೀನಿ, ನಾನು ತುಂಬಾ ವಿಡಿಯೋಸ್ಗಳಲ್ಲಿ ಕೂಡ ಹೇಳಿದ್ದೀನಿ. ಹೆಣ್ಮಕ್ಳು ದುಡಿಯೋದ್ರಿಂದ ಮನೆಗೆ ಎಷ್ಟೆಲ್ಲ ಉಪಯೋಗ ಆಗುತ್ತೆ, ಸೊ ಗಂಡನ್ಗೂ ಕೂಡ ಒಂದ್ ಸ್ವಲ್ಪ ಹೊರೆನ ಕಡಿಮೆ ಮಾಡಿದಾಗ ಆಗತ್ತೆ ಅಂತಾನೆ ಹೇಳ್ಬೋದು. ಸೊ ಇವಾಗ ನಾನು ಇದನ್ನ ಕೌಂಟ್ ಮಾಡ್ತೀನಿ. ನನಗೆ ಅದೇ ಅನ್ನಿಸ್ತು, ಮನೇಲಿ ಕೂತಿದ್ರೆ ಯಾರು ಕೊಡ್ತಾ ಇದ್ರು ಅಂತ ಅನ್ಬಿಟ್ಟು ಅಂದ್ರಲ್ವಾ, ಹೌದಲ್ವಾ, ಹಂಗಾರೆ ನಾನು ಎಷ್ಟು ದುಡ್ದಿರ್ಬೋದು, ಆ ಮನೇಲಿ ಕೂತಿದ್ರೆ ಇದನ್ನ ಯಾರು ಕೊಡ್ತಾ ಇದ್ರು ನನಗೆ ಅಂತ ಅನ್ಬಿಟ್ಟು ಅನ್ನಿಸ್ತು. ಹಾಗಾಗಿ ನಾನು ಎಷ್ಟು ದುಡ್ದಿದ್ದೀನಿ ಅಂತ ಅಂದ್ಬಿಟ್ಟು ಕೌಂಟ್ ಮಾಡ್ತೀನಿ.
ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಯಾಕಪ್ಪ ಅಂತಂದರೆ ನಾನು ಸ್ಟಾರ್ಟಿಂಗ್ ಹೋದಾಗ ಹಾಗೆ ತುಂಬ ವಿಡಿಯೋಸ್ಗಳಲ್ಲಿ ಹೇಳಿದ್ದೀನಿ, ನಾನು ನಾನೊಂದು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡೋದು. ಅಲ್ಲಿ ನನಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸ್ಯಾಲ್ರಿ ಕಮ್ಮಿನೇ ಬರ್ತಾಯಿತ್ತು, ಒಂದು ಏಳು ಸಾವಿರ ಕೊಡ್ತಾಯಿದ್ರು. ಆ ಏಳು ಸಾವಿರದಿಂದ ಶುರುವಾಗಿ ನಾನು ಆರು ವರ್ಷ ಕಂಪ್ಲೀಟ್ ಆಗೋ ಅಷ್ಟೊತ್ತಿಗೆ ಈಗ ನನ್ನ ಸ್ಯಾಲ್ರಿ ಬಂದು ಹದಿನೈದು ಸಾವಿರ ಇದೆ. ಸೊ ಏಳು ಸಾವಿರದಿಂದ ಶುರುವಾಗಿ ಹದಿನೈದು ಸಾವಿರದವರೆಗೂ ಬಂದಿದೆ. ಆ ಏಳು ಸಾವಿರದಿಂದ ಕೂಡ ವರ್ಷಕ್ಕೆ ಎಷ್ಟು ದುಡ್ದಿದ್ದೀನಿ ನಾನು, ಅದಾದ್ಮೇಲೆ ಸಂಬಳ ಜಾಸ್ತಿ ಆಯ್ತಲ್ಲ, ಅದು ಆ ವರ್ಷ ಎಷ್ಟು ದುಡ್ದಿದ್ದೀನಿ, ಆ ಥರ ವರ್ಷ ವರ್ಷದ ಲೆಕ್ಕ ಹಾಕಿ ನಾನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ತೀನಿ. ಅವಾಗ ನಿಮಗೂ ಕೂಡ ಯಾರಿಗಾದ್ರೂ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ಬೇಕು ಅಥವಾ ಕೆಲ್ಸಕ್ಕೆ ಹೋಗೋದ್ರಿಂದ ಏನಾಗುತ್ತೆ ಬಿಡೋ, ಏನು ಚೇಂಜ್ ಆಗಲ್ಲ ನಮ್ಮ ಲೈಫು ಅನ್ನೋರಿಗೆ ಇದು ಒಂದು ಮೋಟಿವೇಶನ್ ಆಗುತ್ತೆ ಅಂತಲೇ ಹೇಳ್ಬೋದು. ಆಗಲಿ ಅನ್ನೋದಕ್ಕೋಸ್ಕರ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ.
ಹಾಗೆ ಬನ್ನಿ, ಇವಾಗ ಕೌಂಟ್ ಮಾಡಿ ನಾನು ನಿಮಗೂ ಕೂಡ ತಿಳಿಸ್ತೀನಿ.
ಫ್ರೆಂಡ್ಸ್, ನಮ್ಮ ಫ್ಯಾಕ್ಟ್ರಿಯಲ್ಲಿ ಕೊಡುವಂಥ ಸ್ಯಾಲ್ರಿ ಸ್ಲಿಪ್ ಇದು. ಸೊ ನೋಡ್ತಾ ಇರ್ಬೋದು, ಇವಾಗಾದ್ರೂ ಒಂದು ಸ್ವಲ್ಪ ದೊಡ್ಡದಾಗಿ ಕೊಡ್ತಾರೆ, ಮುಂಚೆ ಎಲ್ಲ ಚಿಕ್ಕ ಚಿಕ್ಕದಾಗಿ ಕೊಡ್ತಾ ಇದ್ರು. ಅದೆಲ್ಲನೂ ಕೂಡ ನಾನು ಇಟ್ಕೊಂಡಿದ್ದೀನಿ. ಸೊ ನನಗೆ ಗೊತ್ತಿಲ್ಲ ಏನಕ್ಕೆ ಈ ಥರ ಕಲೆಕ್ಟ್ ಮಾಡ್ಬೇಕಂತ ಅನ್ನಿಸ್ತು ಅಂತ ಅಂದ್ಬಿಟ್ಟು. ಸೊ ಒಂದು ಬಿಸಾಕಿಲ್ಲ ನಾನು, ಎಲ್ಲ ಪೂರ್ತಿ ಇಟ್ಕೊಂಡಿದ್ದೀನಿ ನೋಡಿ. ತುಂಬ ಚಿಕ್ಕ ಚಿಕ್ಕ ಸ್ಲಿಪ್ ಎಲ್ಲ ಕೊಡ್ತಾಯಿದ್ರು ಮುಂಚೆ. ನೋಡಿ, ಇದೆಲ್ಲ ತುಂಬ ಚಿಕ್ಕ ಚಿಕ್ಕ ಸ್ಲಿಪ್ಪು, ಅದನ್ನೆಲ್ಲ ಕೂಡ ನಾನು ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿಂದ ಶುರು ಮಾಡೋಣ. ಹಾಗೆ ನನ್ನ ಫಸ್ಟು ಸ್ಯಾಲ್ರಿ ಎಷ್ಟು ಅಂತ ಅಂದ್ಬಿಟ್ಟು ನಾನು ನಿಮಗೆ ತಿಳಿಸ್ತೀನಿ. ಫ್ರೆಂಡ್ಸ್, ಇದು ಬಂದು ನಾನು ಫಸ್ಟು ಸ್ಯಾಲ್ರಿ ತೊಗೊಂಡಿರೋ ಸ್ಲಿಪ್ಪು. ನೋಡಿ ಎಷ್ಟು ಚಿಕ್ಕದಾಗಿದೆ. ನಾನು ಹೇಳಿದ್ನಲ್ಲ ನಾನೊಂದು ಫ್ಯಾಕ್ಟ್ರಿಯಲ್ಲಿ ಹೋಗೋದು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಅಕೌಂಟ್ಗೆ ಅಮೌಂಟ್ನ ಹಾಕ್ಬಿಡ್ತಾರೆ, ಯಾಕೆಂದ್ರೆ ಅವರು ಜಿ ಎಸ್ ಟಿ ಎಲ್ಲ ಕಟ್ತಾರಲ್ಲ, ಸೊ ಹಾಗಾಗಿ ಅಕೌಂಟ್ಗೆ ಬಂದ್ಬಿಡುತ್ತೆ ಅಮೌಂಟು. ಹಾಗೆ ಫ್ರೆಂಡ್ಸ್, ನಾನಿಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಾಗ ಸ್ಟಾರ್ಟಿಂಗು ನನಗೆ ಏಳು ಸಾವಿರ ಸ್ಯಾಲ್ರಿ ಇತ್ತು. ಸೊ ಹಂಗಾಗಿ ಹೇಳಿದ್ನಲ್ಲ ನಾನು ಮುಂಚೆನೇ ಏಳು ಸಾವಿರ ಸ್ಯಾಲ್ರಿ ಇತ್ತು ಅಂತ. ನಾನು ಕೆಲ್ಸಕ್ಕೆ ಸೇರ್ಕೊಳ್ಳೋಷ್ಟೊತ್ತಿಗೆ ಆಗಸ್ಟ್ ಒಂದು ಐದನೇ ತಾರೀಕು ಆರನೇ ತಾರೀಕಲ್ಲೋ ಹೋಗಿರೋದು ನಾನು. ಹಾಗೆ ನನಗೆ ಆ ತಿಂಗಳು ಸ್ಯಾಲ್ರಿ ಎಷ್ಟು ಬಂದಿತ್ತು ಗೊತ್ತಾ? ಐದು ಸಾವಿರದ ಒಂಬೈನೂರ ಎಂಬತ್ತೆಂಟು ರೂಪಾಯಿ. ಅದಕ್ಕೆ ಒಂದು ಹನ್ನೆರಡು ರೂಪಾಯಿ ಸೇರಿಸಿ ರೌಂಡ್ ಆಫ್ ಸಿಕ್ಸ್ ತೌಸಂಡ್ ಅಂತ ಅಂದ್ಬಿಟ್ಟು ಇಲ್ಲಿ ಬರೆದಿದ್ದಾರೆ. ಹಾಗೆ ಇದು ರೀಸೆಂಟ್ ಸ್ಯಾಲ್ರಿ ಏಪ್ರಿಲ್ ತಿಂಗಳದು, ಇದು ಎಷ್ಟಿದೆ ಅಂತ ಅಂದ್ಬಿಟ್ಟು ಕೂಡ ಹೇಳ್ತೀನಿ ನಾನು ನಿಮಗೆ. ಹಾಗೆ ಇವಾಗ ಸ್ಯಾಲ್ರಿ ಬಂದು ಹದಿನೈದು ಸಾವಿರ ಅಲ್ವಾ? ಸೊ ಹದಿನೈದು ಸಾವಿರದಲ್ಲಿ ನನಗೆ ಬಂದಿರೋ ಸ್ಯಾಲ್ರಿ ಎಷ್ಟು ಗೊತ್ತಾ? ಹದಿನಾಲ್ಕು ಸಾವಿರದ ಇನ್ನೂರ ನಲ್ವತ್ತೇಳು ರೂಪಾಯಿ ಬಂದಿದೆ. ಹಾಗೆ ನನಗೆ ಯಾಕಪ್ಪ ಇಷ್ಟು ಸ್ಯಾಲ್ರಿ ಕಮ್ಮಿ ಬಂದಿದೆ ಅಂತಂದ್ರೆ, ಒಂದು ದಿವಸ ರಜಾ ಹಾಕಿದ್ದೀನಿ. ಹಾಗೆ ರಜಾ ಹಾಕಿದ್ರೆ ಸ್ಯಾಲ್ರಿ ಕಟ್ ಆಗುತ್ತೆ. ಅದ್ರ ಜೊತೆಗೆ ಓ ಟಿ ಅಮೌಂಟ್ ಕೂಡ ಬಂದಿದೆ. ಓ ಟಿ ಅಮೌಂಟು ನಾಲ್ಕು ಅವರ್ ಆದ್ರೆ ಲೆಸ್ ಅವರು ಒಂಬತ್ತು ಅವರು. ಯಾಕೆ ಅಂತಂದ್ರೆ ಕೆಲಸ ಇಲ್ಲ ಅಂತ ಬೇಗ ಕಳಿಸ್ಬಿಡ್ತಾ ಇದ್ರಲ್ಲ ಅದ್ರದ್ದು, ಅಥವಾ ನಾವೇನಾದ್ರು ಬೆಳಿಗ್ಗೆ ಹೊತ್ತು ಲೇಟಾಗಿ ಹೋಗಿರ್ತೀವಿ ಅದ್ರದ್ದು ಎಲ್ಲಾನು ಸೇರಿ ಅವರು ಲೆಸ್ ಮಾಡಿ ಕೊನೆಗೆ ಎಷ್ಟು ಅಮೌಂಟ್ ಬರುತ್ತೋ ಅಷ್ಟನ್ನ ಕೌಂಟ್ ಮಾಡಿ ನಮಗೆ ಅಕೌಂಟ್ಗೆ ಹಾಕ್ತಾರೆ. ಸೊ ಇವಾಗ ಇದನ್ನೆಲ್ಲ ನಾನು ಕೌಂಟ್ ಮಾಡ್ತೀನಿ. ನಾನು ಜಾಯಿನ್ ಆಗಿರೋದು ಆಗಸ್ಟು ಎರಡು ಸಾವಿರದ ಹದಿನೆಂಟರಲ್ಲಿ. ಸೊ ಇವಾಗ ಇದನ್ನೆಲ್ಲಾನು ಕೂಡ ಒಂದು ಕಡೆ ಬರ್ಕೊಂಡು ನಾನು ನಿಮಗೆ ತೋರಿಸ್ತೀನಿ. ಎಷ್ಟು ಸಾವ ಎಷ್ಟು ದುಡ್ದಿರ್ಬೋದು ನಾನು, ಸಾವಿರನ ಅಥವಾ ಲಕ್ಷ ಏನಾದ್ರು ದುಡ್ದಿರ್ತೀನ? ದುಡ್ದಿರ್ಬೋದು ಅನ್ಸುತ್ತೆ, ನೋಡೋಣ ಬನ್ನಿ. ಅದ್ರ ಜೊತೆಗೆ ನಾನು ನಿಮ್ಗೆ ಅದನ್ನು ಶೇರ್ ಮಾಡ್ತೀನಿ, ಹಾಗೆ ನಾನು ತಿಳ್ಕೊತೀನಿ, ನನಗೂ ಕೂಡ ಕ್ಯೂರಿಯಾಸಿಟಿ ಇದೆ, ಲಕ್ಷಗಳಲ್ಲಿ ದುಡ್ದಿದ್ದೀನ ನಾನು ಅಂತ ಅಂದ್ಬಿಟ್ಟು. ಹಾಗೆ ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ, ಏನಪ್ಪ ಇವರೊಬ್ಬರೇ ದುಡ್ದಿದ್ದೀನಿ ದುಡ್ದಿದ್ದೀನಿ ಅಂತ ಅಂದ್ಬಿಟ್ಟು ಹೇಳ್ತಾರೆ ಅಂತ. ಸೊ ನನ್ನ ಚಾನಲ್ ಇದು, ನಾನು ಹೆಣ್ಮಕ್ಳಿಗೋಸ್ಕರ ಮಾಡ್ತಾ ಇರೋ ಚಾನಲ್ ಆಗಿರೋದ್ರಿಂದ ನನ್ನ ವಿಷಯ ಮಾತ್ರ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಯಜಮಾನ್ರ ಸ್ಯಾಲ್ರಿ ಸಪ್ರೇಟ್ ಬರುತ್ತೆ. ನಾನು ಒಂದು ವರ್ಷ ತಗೊಳ್ಳೋದನ್ನ ಅವರು ಮೂರು ತಿಂಗಳಲ್ಲಿ ತಗೊಂತಾರೆ. ಬಟ್ ಪರವಾಗಿಲ್ಲ, ನನ್ನ ಸ್ಯಾಲ್ರಿ ಅಂತಂದ್ರೆ ನನಗೂ ಒಂದು ಹೆಮ್ಮೆ ಇದೆ ಅಲ್ವಾ. ಯಾಕೆ ಅಂತಂದ್ರೆ ನಾನೇನು ಅಷ್ಟಾಗಿ ಓದಿಲ್ಲ, ಸೊ ಓದ್ದೇನೆ ಇಷ್ಟು ಸ್ಯಾಲ್ರಿ ತಗೊಂತಾ ಇದ್ದೀನಿ. ನನ್ನ ಪರಿಶ್ರಮ ಹಾಕಿ ನನಗೆ ಎಷ್ಟಾಗುತ್ತೋ ಅಷ್ಟನ್ನ ಕಲಿತು ಕೆಲಸದಲ್ಲಿ ಮಾಡಿಕೊಂಡು ನಾನು ಇಷ್ಟು ಸ್ಯಾಲ್ರಿನ ತಗೊಂತಾ ಇದ್ದೀನಿ. ಸೊ ಅದರಿಂದ ನನಗೂ ಕೂಡ ಒಂದು ಹೆಮ್ಮೆ ಇದೆ. ಹಾಗಾಗಿ ನನ್ನ ಸ್ಯಾಲ್ರಿನ ಮಾತ್ರ ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಯಾರೂ ತಪ್ಪಾಗಿ ತಿಳ್ಕೊಂಬೇಡಿ, ಆಮೇಲೆ ನಮ್ಮ ಯಜಮಾನ್ರು ಕೂಡ ತಪ್ಪಾಗಿ ತಿಳ್ಕೊಂಡ್ಬಿಡ್ತಾರೆ ಅಂತ ಇದನ್ನ ಹೇಳ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ಇದನ್ನ ಕೌಂಟ್ ಮಾಡ್ತೀನಿ. ಕೌಂಟ್ ಮಾಡಿ ನಾನು ನಿಮಗೆ ತಿಳಿಸ್ತೀನಿ. ಒಂದೊಂದನ್ನೇ ಬರ್ಕೊಂತೀನಿ ನಾನು. ಹಾಗೆ ತಿಂಗಳು ವರ್ಷ ಎಲ್ಲ ಹಾಕ್ಬಿಟ್ಟು ನಾನು ಬರಿತೀನಿ. ಸೊ ಅವಾಗ ಒಂದು ಕ್ಲಾರಿಟಿ ಸಿಗುತ್ತೆ ನಾನು ಎಷ್ಟು ದುಡ್ದಿದ್ದೀನಿ ಅಂತ ಅಂದ್ಬಿಟ್ಟು. ನೋಡೋಣ ಅಲ್ವಾ. ಫಸ್ಟ್ ತಿಂಗಳು ನನಗೆ ಆರು ಸಾವಿರ ರೂಪಾಯಿ ಬಂದಿದೆ ಸ್ಯಾಲ್ರಿ, ಅದನ್ನು ಕೂಡ ಬರೆಯೋಣ. ಎರಡು ಸಾವಿರದ ಹದಿನೆಂಟು. ನಾನಿಲ್ಲಿ ಏನು ಮಾಡ್ತೀನಿ ಅಂದರೆ ಹತ್ತನೇ ತಾರೀಕು ಹಾಕ್ತೀನಿ, ಯಾಕೆಂದರೆ ನಮಗೆ ಹತ್ತನೇ ತಾರೀಕು ಸ್ಯಾಲ್ರಿ ಬರುತ್ತೆ. ಸೊ ಹಾಗಾಗಿ ಮುಂಚೆ ಎಲ್ಲ ಬೇಗ ಬೇಗ ಕೊಡ್ತಾಯಿದ್ರು ಫ್ರೆಂಡ್ಸ್, ಇವಾಗ ಹತ್ತನೇ ತಾರೀಕು ಕಮ್ಮಿ ಅಂತೂ ಅಕೌಂಟ್ಗೆ ಹಾಕೋದೇ ಇಲ್ಲ. ಮುಂಚೆ ಮುಂಚೆ ಎಲ್ಲ ಮೂರು ನಾಲ್ಕಕ್ಕೆಲ್ಲ ಕೊಟ್ಬಿಡ್ತಾ ಇದ್ರು. ಇವಾಗ ಏನ್ ಹೇಳ್ತಾರೆ ಗೊತ್ತಾ, ಬೇಗ ಕೊಟ್ರೆ ಬೇಗ ಖರ್ಚು ಮಾಡ್ಕೊಂಡ್ಬಿಡ್ತೀರಾ, ಅದಕ್ಕೆ ಕೊಡೋದಿಲ್ಲ ಅಂತ ಅಂತಾರೆ. ಬಟ್ ನಾವು ಯಾವಾಗಿದ್ರು ಖರ್ಚೇ ಮಾಡೋದಲ್ವಾ, ಅದು ಹೋಗ್ತಾ ಇರೋದೇ ಅದಕ್ಕೆ ಸಾಲಲ್ಲ ಅಂತ ತಾನೇ ಹೋಗ್ತಾ ಇರೋದು. ಸೊ ಬಂದಿದ್ದೆಲ್ಲ ಖರ್ಚೇ ಮಾಡ್ತೀವಿ ನಾವು. ಖರ್ಚು ಅಂತಂದ್ರೆ ಅದ್ರಲ್ಲಿ ನಾನು ಸ್ವಲ್ಪ ಉಳಿತಾಯನೂ ಮಾಡ್ತಾ ಇದ್ದೀನಿ. ಹಾಗಾಗಿ ನಾನಿಲ್ಲಿ ತಿಂಗಳು ಡೇಟ್ ಹತ್ತು ಹಾಕಿರ್ತೀನಿ, ತಿಂಗಳು ಯಾವುದು ಅಂತ ಬರ್ಕೊಂಡು ಹೋಗ್ತೀನಿ, ಹಾಗೆ ವರ್ಷ ಬರ್ಕೊಂಡು ಹೋಗ್ತೀನಿ. ಸೊ ನೋಡೋಣ ಎಷ್ಟು ಸ್ಯಾಲ್ರಿ ಅದು, ಆರು ಸಾವಿರ ರೂಪಾಯಿ. ಹಾಗೆ ನನ್ನ ಹ್ಯಾಂಡ್ ರೈಟಿಂಗ್ ಅಷ್ಟೊಂದು ಚೆನ್ನಾಗಿಲ್ಲ, ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ನಾನು ಹುಡುಕ್ಬೇಕಾಗತ್ತೆ, ಯಾಕೆ ಅಂತಂದರೆ ಎಷ್ಟೊಂದಿದೆ ನೋಡಿ ಇಲ್ಲಿ, ಎಷ್ಟೊಂದಿದೆಯಲ್ಲ, ಇದರಲ್ಲೆಲ್ಲ ಹುಡುಕ್ಬೇಕು. ಹಾಗೆ ಬರ್ದಿರೋದನ್ನ ಒಂದು ಸೈಡ್ಗೆ ಇಟ್ಕೊತೀನಿ.
ಫ್ರೆಂಡ್ಸ್, ಇವಾಗ ನಾನಿಲ್ಲಿ ಒಂದೊಂದೇ ಸ್ಲಿಪ್ಪಲ್ಲಿ ಏನು ಸ್ಯಾಲ್ರಿ ಬಂದಿತ್ತು ಅದನ್ನೆಲ್ಲ ಎಂಟ್ರಿ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಪಾರ್ಟ್ ಟೂ ಬರುತ್ತೆ, ಅದರಲ್ಲಿ ತಿಳಿಸ್ತೀನಿ ನಾನು ಎಷ್ಟು ದುಡ್ದಿದ್ದೀನಿ, ಸಾವಿರನ ಲಕ್ಷನ ಆ ದುಡ್ಡನ್ನ ಹೇಗೆ ಖರ್ಚು ಮಾಡಿದ್ದೀನಿ ಅಥವಾ ಅದನ್ನು ಹೇಗೆ ಉಳಿತಾಯ ಮಾಡಿದ್ದೀನಿ ಅನ್ನೋದನ್ನೆಲ್ಲನೂ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಖಂಡಿತವಾಗ್ಲೂ ಪಾರ್ಟ್ ಟೂನ ನೋಡಿ ನೀವು, ಅವಾಗ ನಿಮಗೆ ಕೂಡ ಒಂದು ಇನ್ಫಾರ್ಮೇಷನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೆಣ್ಮಕ್ಳು ಟೈಮ್ ವೇಸ್ಟ್ ಮಾಡದೆ ಯಾವ ಥರ ಟೈಮ್ನ ಯೂಸ್ ಮಾಡ್ಕೊಬೇಕು ಅನ್ನೋದನ್ನ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಹಾಗೆ ನನ್ನ ಚಾನಲ್ನ ಇನ್ನೂ subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಮಿಸ್ ಮಾಡದೆ ಪಾರ್ಟ್ ಟೂ ವಿಡಿಯೋನು ಕೂಡ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.